ಕಳೆದ ವಾರದ ಒಂದು ವಿಡಿಯೋದಲ್ಲಿ Realestate ಬಗ್ಗೆ ಮಾತನಾಡ್ತಾ ಇದ್ದೆ. ರಿಯಲ್ ಎಸ್ಟೇಟಲ್ಲಿ ನಾನು ಹೇಳ್ದಂಗೆ ಫಿಸಿಕಲ್ ಆಗಿ Realestate ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದೆ. ಈಗ ಡಿಜಿಟಲ್ ಆಗಿ ಸಹ ಬಹಳಷ್ಟು Realestate ಪ್ಲ್ಯಾಟ್ಫಾರ್ಮ್ಸ್ಗಳು ಬಂದಿದೆ. ಅದು ನೀವು ಶೇರ್ ಮಾರ್ಕೆಟಲ್ಲೂ ಸಹ ನೀವು ರಿಯಲ್ ಎಸ್ಟೇಟಿನ ಒಂದು ಕಾಂಪೊನೆಂಟನ್ನು ಖರೀದಿ ಮಾಡ್ಬೋದು. ಈಗ ಕಮರ್ಷಿಯಲ್ Realestate ಬಗ್ಗೆ ನಾವು ಮಾತಾಡ್ತಾ ಇದ್ದೆ ಕಳೆದ ವಾರದಲ್ಲಿ. ಅದರಲ್ಲಿ ಮಾಲ್ಗಳೆಲ್ಲ ಇರ್ತವೆ. ಆ ಮಾಲ್ಗಳ ಏನಿದೆ, ಆ ಮಾಲ್ಗಳ ಒಂದು ಪ್ರಾಪರ್ಟಿ ಏನಿದೆ, ಆ ಪ್ರಾಪರ್ಟಿನ ರಿಯಲ್ ಎಸ್ಟೇಟನ್ನು ಅದು ಅಸೆಟ್ ವ್ಯಾಲ್ಯೂ ಏನಿದೆ ಅದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿ ನಿಮಗೆ ಶೇರ್ ಮಾರ್ಕೆಟಲ್ಲಿ ಸಹ ಪೀಸ್ ಆಫ್ that asset, ಆ ಒಂದು ಪ್ರಾಪರ್ಟಿನ ಒಂದು ಭಾಗವನ್ನು ನೀವು ಶೇರ್ ಮಾರ್ಕೆಟಲ್ಲಿ ಒಂದು ಯೂನಿಟ್ ಆಗಿ ನೀವು ಖರೀದಿ ಮಾಡ್ಬೋದು ಅಂತ ವಿಚಾರ. ಇದರಿಂದ ಏನು ಲಾಭ ಇದೆ ಅಂತಂದರೆ, ಪ್ರತಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಪ್ರಕಾರ ಅವ್ರು ಏನು ಹೇಳ್ತಾರೆ ಅಂದರೆ ಸ್ಪೆಷಲ್ ಪರ್ಪಸ್ ವೆಹಿಕಲ್ ಅಂತ ಹೇಳ್ತಾರೆ, ಎಸ್ ಪಿ ವಿ ಅಂತ ಕರೀತಾರೆ ಈ ರೀತಿಯಾದಂಥ Realestate ಯೂನಿಟ್ಸ್ನ. ಇದನ್ನು REITS ಅಂತ ಸಹ ಕರೀತಾರೆ, real estate infrastructural investment trust ಅಂತ ಹೇಳ್ತಾರೆ. ಮತ್ತು ಇದರಲ್ಲಿ ಇನ್ವಿಟ್ಸ್ ಅನ್ನೋದು ಇದೆ, ಇನ್ಫ್ರಾಸ್ಟ್ರಕ್ಚರಲ್ ಇನ್ವೆಸ್ಟ್ಮೆಂಟ್ ಟ್ರಸ್ಟ್ ಅಂತೇಳಿ. ಇದು ಶೇರ್ ಮಾರ್ಕೆಟಲ್ಲಿ ನಿಮಗೆ ಸಿಗುತ್ತೆ. ಈ ಯೂನಿಟ್ಸಲ್ಲಿ ಏನು ಅಂತಂದರೆ ನೀವು ರಿಯಲ್ ಎಸ್ಟೇಟಲ್ಲಿ ಪ್ಯಾಸಿವ್ ಆಗಿ ಇನ್ವೆಸ್ಟ್ ಮಾಡ್ಬೋದು. ನೀವು ಆ್ಯಕ್ಟಿವ್ ಆಗಿ ಹೋಗ್ಬಿಟ್ಟು ಆ ಒಂದು ಪ್ರಾಪರ್ಟಿನ ಖರೀದಿ ಮಾಡೋದಕ್ಕೆ ನಿಮಗೆ ಗೊತ್ತಿಲ್ಲ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನು ಎಂತ ಎಲ್ಲದೂ ಗೊತ್ತಿಲ್ಲ, ಮತ್ತು ಜನ ಬಳಕೆ ಅಷ್ಟಿಲ್ಲ, ನೆಟ್ವರ್ಕ್ ಮಾಡೋದಕ್ಕೆ ಕಷ್ಟ ಅಂತ ಅನ್ ಅನ್ನಿಸ್ತಾ ಇದೆ, ಕೆಲಸದಲ್ಲೇ ನಿಮಗೆ ಟೈಮ್ ಸರಿಯಾಗಿದೆ ಅನ್ನೋರು Realestate ಇನ್ವೆಸ್ಟ್ಮೆಂಟ್ ಟ್ರಸ್ಟ್ ಅನ್ನುವಂಥ ಈ ರೀಟ್ಸಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಇದರಲ್ಲಿ ಚಾಲೆಂಜಸ್ ತುಂಬ ಇದೆ. ಅದೇ ನಾನು ಹೇಳಿದಂಗೆ SEBI registered investment investment adviser ಹತ್ರ ತೆರಳ್ಬಿಟ್ಟು ಇದರ ಬಗ್ಗೆ ನೀವು ಮಾಹಿತಿನ ಕಲ್ ಕಲೆ ಹಾಕಿ ಅನ್ನುವಂಥ ವಿಚಾರ. ಸೊ ಈ Realestate ಇನ್ವೆಸ್ಟ್ಮೆಂಟ್ ಟ್ರಸ್ಟ್ ಅಂತಂದರೆ ನಾನು ಹೇಳ್ದಂಗೆ ಆ ಒಂದು Realestate ಪ್ರಾಪರ್ಟಿ ಏನಿದೆ ಅದು ಒಂದು ಕಂಪನಿ ಓನ್ ಮಾಡಿರುತ್ತೆ. ಸೊ ಆ ಕಂಪನಿ ಏನು ಮಾಡುತ್ತೆ, ಒಂದು ಟ್ರಸ್ಟಿನ ಮೂಲಕ ಆ ಒಂದು ಪ್ರಾಪರ್ಟಿಯನ್ನು ಹಸ್ತಾಂತರ ಮಾಡಿ ಆ ಟ್ರಸ್ಟಿನ ಮೂಲ ಮೂಲಕ ಹಣವನ್ನು ಏನು ಮಾಡುತ್ತೆ, ಯಾರ್ಯಾರೆಲ್ಲ ಆ ಒಂದು ಪ್ರಾಪರ್ಟಿನ ಖರೀದಿ ಮಾಡೋದಕ್ಕೆ ಮುಂದಾಗ್ತಾರೋ ಅವರೆಲ್ಲ ಆ ಟ್ರಸ್ಟೀಸ್ಗಳಾಗ್ತಾರೆ. ಆ ಟ್ರಸ್ಟೀಸ್ಗಳು ಈ ಒಂದು ಪೈಕಿಯಲ್ಲಿ ಏನಂದರೆ ಶೇರ್ ಹೋಲ್ಡರ್ಸ್ ಅಂತಲೇ ಹೇಳ್ಬೋದು. ಸೊ ಶೇರ್ ಹೋಲ್ಡರ್ಸ್ಗಳು ಪಾರ್ಟ್ ಆಫ್ the ಅಸೆಟನ್ನು ತೊಗೊತಾರೆ. ಸೊ ಯಾವಾಗ ಒಂದು ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಏನು ರೆಂಟರ್ ಕೊಟ್ಟಿರ್ತಾರೋ, ಕೆಲವೊಂದು ಮಳಿಗೆಗಳಿಗೆಲ್ಲ ಅಪಾರ್ಟ್ಮೆಂಟ್ ಅಪಾರ್ಟ್ಮೆಂಟ್ಸ್ ಇರುತ್ತೆ ಅದರಲ್ಲೇ, ಮತ್ತು ಮಳಿಗೆಗಳಿರ್ತವೆ ರಿಯಲ್ ಕಮರ್ಷಿಯಲ್ ಪ್ರಾಪರ್ಟೀಸ್ಗಳಲ್ಲಿ. ಸೊ ಕಮರ್ಷಿಯಲ್ ಬಿಲ್ಡಿಂಗಲ್ಲಿ ಇರುವಂತಹ ಮಳಿಗೆಗಳ ಬಾಡಿಗೆ ಅಮೌಂಟ್ ಏನಿದೆ ಅದನ್ನೆಲ್ಲ ಈ ಒಂದು ಟ್ರಸ್ಟಿಗೆ ವರ್ಗಾವಣೆ ಆಗುತ್ತೆ. ಆ ಟ್ರಸ್ಟ್ ಏನು ಮಾಡುತ್ತೆ, ಆ ಹಣವನ್ನು ಯಾರ್ಯಾರೆಲ್ಲ ಶೇರ್ ಹೋಲ್ಡರ್ಸ್ಗಳಿರ್ತಾರೋ ಅವರಿಗೆ ಒಂದಿಷ್ಟು ಕಂತಲ ಕಂತಿನ ರೂಪದಲ್ಲಿ ಪ್ರತಿ ಮೂರು ತಿಂಗಳಿಗೆ ಒಂದು ಸಲ ಅಥವಾ ಆರು ತಿಂಗಳಿಗೆ ಒಂದು ಸಲ ಅನ್ನುವಂಥ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಆ ಹಣವನ್ನು ಟ್ರಾನ್ಸ್ಫರ್ ಮಾಡ್ತಾ ಇರುತ್ತೆ ಕನ್ಸಿಸ್ಟೆಂಟ್ ಆಗಿ ಅನ್ನುವಂಥ ವಿಚಾರ. ಪ್ಯಾಸಿವ್ ಇನ್ಕಮನ್ನು ಆಸೆ ಪಡೋರು ಅಥವಾ ಕನ್ಸಿಸ್ಟೆಂಟಾಗಿ ನಿಮಗೆ ಹಾಕಿದಂಥ ಹೂಡಿಕೆಯಲ್ಲಿ ಒಂದು ರಿಟರ್ನ್ಸ್ ಬೇಕು ಅಂತ ನೀವು ಎಕ್ಸ್ಪೆಕ್ಟ್ ಮಾಡೋರು ಈ ರೀತಿಯಾದಂತಹ ಈ ಇನ್ವೆಸ್ಟ್ಮೆಂಟ್ ಆಪ್ಷನನ್ನು ನೀವು ಕನ್ಸಿಡರ್ ಮಾಡ್ಬೋದು ಅನ್ನೋಂಥ ವಿಚಾರ. ಬಟ್ ಅದಕ್ಕೂ ಮುಂಚೆ ಸೆಬಿ ರಿಜಿಸ್ಟರ್ಡ್ ಅಡ್ವೈಸರ್ ಹತ್ರ, ಇನ್ವೆಸ್ಟ್ಮೆಂಟ್ ಅಡ್ವೈಸರ್ ಹತ್ರ ನೀವು ಕನ್ಸಲ್ಟ್ ಮಾಡಿ ಅಂತ ಮತ್ತೆ ಮತ್ತೆ ನಾನು ಹೇಳ್ತೀನಿ. ಆಮೇಲೆ ರಿಸ್ಕ್ ಪ್ರೊಫೈಲ್ ಏನು ಅನ್ನೋದು ನೀವು ನೋಡ್ಕೊಳ್ಳಿ. ಯಾಕಂದರೆ ಬಹಳಷ್ಟು ರೀತಿಯಾದಂತಹ ಇನ್ವೆಟ್ಸ್ಗಳಿದ್ದಾವೆ, ಬಹಳಷ್ಟು ಬಗೆ ಬಗೆಯಾದಂಥ ರೀಟ್ಸ್ಗಳಿದ್ದಾವೆ, ಇನ್ಕ್ಲೂಡಿಂಗ್ ಈ ಪವರ್ ಏನಿದೆ ಪವರ್ ಸೆಕ್ಟರಲ್ಲೂ ಸಹ ನಿಮಗೆ ಇನ್ವಿಟ್ಸ್ ಸಿಗುತ್ತೆ, ಹೈವೇಸಲ್ಲಿ ಸಹ ನಿಮಗೆ ಇನ್ವಿಟ್ಸ್ಗಳು ಸಿಗುತ್ತೆ.
ಈ ಹೈವೇ ಇನ್ವಿಟ್ಸ್ಗಳನ್ನು ಸಹ ನೀವು ಡಿಮ್ಯಾಟ್ ಖಾತೆ ಹೊಂದಿದ್ರೆ ನೀವು ಮಾರುಕಟ್ಟೆಯಲ್ಲಿ, ಶೇರ್ ಮಾರ್ಕೆಟಲ್ಲಿ ಈ ರೀತಿಯಾದಂಥ ಇನ್ವೆಸ್ಟ್ಮೆಂಟ್ ಇನ್ಸ್ಟ್ರೂಮೆಂಟ್ಸ್ಗಳನ್ನು ನೀವು ಖರೀದಿ ಮಾಡ್ಬೋದು. ಇದನ್ನೆಲ್ಲ ಹೊರತುಪಡಿಸಿ ಡಿಜಿಟಲ್ ಆಗಿ ಸಹ ನೀವು ಇನ್ವೆಸ್ಟ್ಮೆಂಟನ್ನು ರಿಯಲ್ ಎಸ್ಟೇಟಲ್ಲಿ ಮಾಡ್ಬೋದು. ಅದು ಹೇಗೆ ಅಂದರೆ, ಕಂಪನಿ ಬಂದ್ಬಿಟ್ಟು ರಿಯಲ್ ಎಸ್ಟೇಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿರುತ್ತೆ. ಆ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಬೇಕಾದಂಥ ಹಣ ಏನತ್ತೆ ಏನಿದೆ ಅದು ಖಾಸಗಿ ಇನ್ವೆಸ್ಟರ್ಸ್ಗಳಿಂದ ಆ ಹಣವನ್ನು ಸಂಗ್ರಹಣೆ ಮಾಡುತ್ತೆ ಕಂಪನಿ ಅನ್ನುವಂಥ ವಿಚಾರ. ಆ ಖಾಸಗಿ ಇನ್ವೆಸ್ಟರ್ಸ್ಗಳಿಗೆ ಒಂದು ಭಾಗದಷ್ಟು ಏನು ಇವರು ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೋ ಆ ಒಂದು ಬಿಲ್ಡಿಂಗಿಗೆ ಅದರಲ್ಲಿರುವಂತಹ ರಿಟರ್ನ್ಸ್ ಏನಿದೆಯೋ ಆ ರಿಟರ್ನ್ಸಲ್ಲಿ ಒಂದು ಪೋರ್ಷನನ್ನು ಈ ಇನ್ವೆಸ್ಟರ್ಸ್ಗಳಿಗೆ ಐದರ್ ಡಿವಿಡೆಂಟಿನ ಮೂಲಕದಲ್ಲಿ ಕೊಡ್ಬೋದು ಅಥವಾ ಅಸೆಟ್ ಅಪ್ರಿಸಿಯೇಷನ್ ಆದ ಬಳಿಕ ಅವರು ಅದನ್ನು ಲಿಕ್ವಿಡೇಟ್ ಮಾಡ್ಕೊಬೋದು. ಯಾರು ಇನ್ವೆಸ್ಟರ್ಸ್ಗಳಿರ್ತಾರೋ ಆ ಅಸೆಟನ್ನು, ಅಂದರೆ ಆ ಇನ್ವೆಸ್ಟ್ ಮಾಡಿರೋಂತಹ ಏನು ಮೊತ್ತ ಇದೆ ಅದನ್ನು ಆ ಮೊತ್ತಕ್ಕೆ ಮೀರಿದಂತಹ ಒಂದು ಬಡ್ಡಿ ಅವರಿಗೆ ಸಿಗುತ್ತೆ ಅನ್ನುವಂಥ ವಿಚಾರ. ವ್ಯಾಲ್ಯೂಯೇಷನ್ಗೆ ತಕ್ಕಂತೆ ಈ ರಿಯಲ್ ಎಸ್ಟೇಟಲ್ಲಿ ಸಹ ವ್ಯಾಲ್ಯೂಯೇಷನ್ ದೊಡ್ಡ ಪಾತ್ರ ವಹಿಸುತ್ತೆ. ವ್ಯಾಲ್ಯೂಯೇಷನ್ ಹೆಚ್ಚಾಗ್ತಾ ಹೋದಂಗೂ ಅಸೆಟ್ ವ್ಯಾಲ್ಯೂ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ ಅನ್ನೋಂಥ ವಿಚಾರ. ಸೊ ಈ ರೀತಿ ಸಹ ಕಂಪನೀಸ್ಗಳು ಡಿಜಿಟಲ್ ಆಗಿ ಸಹ ರಿಯಲ್ ಎಸ್ಟೇಟನ್ನು ಮಾಡುವಂಥ ಹಲವು ಕಂಪನಿಗಳಿದ್ದಾವೆ. ಮತ್ತು ಅದರಲ್ಲಿ ಇನ್ನೂ ಕೆಲವು ಕಂಪನಿಗಳು ಏನು ಮಾಡ್ತವೆ ಅಂತಂದರೆ, ಆ ಕಂಪನಿಗಳು ಒಂದು ಉದಾಹರಣೆಗೆ ಹೇಳ್ಬೇಕಂದ್ರೆ ಒಂದು ಇಪ್ಪತ್ತೈದು ಲಕ್ಷ ಅಥವಾ ಎಪ್ಪತ್ತೈದು ಲಕ್ಷದ ಒಂದು ಫ್ಲ್ಯಾಟ್ ಇದೆ ಅಂತಂದರೆ ಕಂಪನಿ ಒಂದು ಐವತ್ತು ಲಕ್ಷ ಹಾಕುತ್ತೆ. ಮತ್ತು ಬೇರೆ ಇನ್ವೆಸ್ಟರ್ಸಿನ ಮೂಲಕ ಒಂದು ಐದೈದು ಲಕ್ಷ ಹಾಕಿ ಒಂದು ಐದು ಜನರಿಂದ ಇಪ್ಪತ್ತೈದು ಲಕ್ಷನ ಸಂಗ್ರಹ ಮಾಡಿ ಆ ಅಪಾರ್ಟ್ಮೆಂಟನ್ನು ಕಂಪನಿ ಹೆಸರಲ್ಲಿ ಖರೀದಿ ಮಾಡುತ್ತೆ ಅನ್ನೋಂಥ ವಿಚಾರ. ಆ ಅಪಾರ್ಟ್ಮೆಂಟನ್ನು ಖರೀದಿ ಮಾಡಿದಂಥ ಕಂಪನಿ ಏನಿದೆ ಆ ಕಂಪನಿಗೆ ಅಪಾರ್ಟ್ಮೆಂಟಲ್ಲಿ ಬರುವಂತಹ ಬಾಡಿಗೆದಾರ ಏನಿರ್ತಾನೆ ಅವನು ಅಡ್ವಾನ್ಸ್ ಅಥವಾ ರೆಂಟನ್ನು ಕೊಡ್ತಾನೆ, ಅಥವಾ ಲೀಸಿಗೆ ಕೂಡ ಕೊಡ್ಬೋದು. ಆ ಒಂದು ಅಪಾರ್ಟ್ಮೆಂಟ್ನ ಲೀಸ್ ಅಮೌಂಟ್ ಏನಿದೆ ಆ ಲೀಸ್ ಅಮೌಂಟನ್ನು ಕಂಪನಿ ಏನು ಮಾಡುತ್ತೆ, ಅದೊಂದು ಇಂತಿಷ್ಟು ಕಂತಿನ ರೂಪದಲ್ಲಿ ತಿಂಗಳ ತಿಂಗಳ ಒಂದು ಅಮೌಂಟನ್ನು ಆ ಇಪ್ಪತ್ತೈದು ಲಕ್ಷ ಕಾಂಟ್ರಿಬ್ಯೂಟ್ ಮಾಡಿದಂತಹ, ಅಂದರೆ ಐದು ಜನ ಯಾರು ಐದೈದು ಲಕ್ಷ ಕಾಂಟ್ರಿಬ್ಯೂಟ್ ಮಾಡಿರ್ತಾರೋ ಅವರಿಗೆ ಆ ಐದು ಜನಕ್ಕೆ ಸಮನಾಗಿ ಆ ಕಾಂಟ್ರಿಬ್ಯೂಷನ್ ಅಮೌಂಟನ್ನು ಕ್ಯಾಲ್ಕುಲೇಟ್ ಮಾಡಿ ತಿಂಗಳಿಗೆ ಇಂತಿಷ್ಟು ಅಂತ ಹೇಳಿ ಅವರ ಖಾತೆಗೆ ವರ್ಗಾವಣೆ ಮಾಡ್ತಾ ಇರುತ್ತೆ, ಬ್ಯಾಂಕ್ ಖಾತೆಗೆ ಅನ್ನುವಂಥ ವಿಚಾರ. ಇದರಲ್ಲಿ ಪ್ಯಾಸಿವ್ ಇನ್ಕಮ್ ಮತ್ತು ನಾನು ಹೇಳ್ದಂಗೆ ಇದು ಡೆವಲಪ್ ಮಾಡಿ ಕೊಟ್ಟಂಗೆ ಇದು ಲೆಕ್ಕ. ಇದೊಂದು ರೀತಿ ಆಗಿನ ಕಾಲದಲ್ಲಿ ಹೇಗೆ ಜಮೀನ್ದಾರ ವ್ಯವಸ್ಥೆ ಇತ್ತು ಅದು ಅದ್ರ ಬಗ್ಗೆ ನಾವು ಗಮನಿಸಿರ್ಬೋದು ಇತಿಹಾಸದಲ್ಲಿ. ಅದೇ ರೀತಿಯೇ ಇದೊಂದು ರೀತಿ ಡಿಜಿಟಲ್ ಜಮೀನ್ದಾರ್ ಅಂತಲೇ ಹೇಳ್ಬೋದು. ಈ ಕಂಪನಿಗಳ ಮೂಲಕ ಅವರಿಗೆ ಕನ್ಸಿಸ್ಟೆಂಟಾಗಿ ಹಣ ಬರ್ತಾ ಹೋಗುತ್ತೆ. ಅವರು ಜಮೀನ್ದಾರಿನ ರೀತಿಯಲ್ಲಿ ಇನ್ವೆಸ್ಟರ್ಸ್ಗಳು ಈ ಹಣವನ್ನು ಪ್ಯಾಸಿವ್ ಆಗಿ ಗಳಿಸ್ಕೊಂಡು ಅದಕ್ಕೆ ಸಂಬಂಧಪಟ್ಟಂತಹ ಇದನ್ನು ಮಾಡ್ಕೊಂಡು ಹೋಗ್ಬೋದು. ಅವರು ಕ್ಯಾಪಿಟಲ್ ಗೇನ್ಸ್ ಟ್ಯಾಕ್ಸ್ ಕಟ್ಟಲೇಬೇಕಾಗತ್ತೆ, ಅದು ಗಮನದಲ್ಲಿ ಇಟ್ಕೊಳ್ಳಿ. ಅದರಿಂದ ಸೂಕ್ತವಾದ ಆಡಿಟರ್ನ ಅಥವಾ ಟ್ಯಾಕ್ಸ್ ಕನ್ಸಲ್ಟೆಂಟ್ಸ್ ಅಥವಾ ಟ್ಯಾಕ್ಸ್ ಕ್ಷೇತ್ರದಲ್ಲಿ ವರ್ಕ್ ಮಾಡುವಂತಹ ಈ ಚಾರ್ಟೆಡ್ ಅಕೌಂಟೆಂಟ್ಸ್ಗಳನ್ನು ಭೇಟಿ ಮಾಡಿ ಅವರ ಮೂಲಕ ಈ ಒಂದು ಮಾಹಿತಿನ ನೀವು ಕಲೆ ಹಾಕಿ ಯಾವ ರೀತಿ ಕ್ಯಾಪಿಟಲ್ ಗೇನ್ಸ್ ಟ್ಯಾಕ್ಸ್ ಕಟ್ಟಬೇಕು, ಎಷ್ಟು ಪರ್ಸೆಂಟೇಜ್ ಕಟ್ಟಬೇಕು, ಮತ್ತು ಆಗಾಗ ಸಹ ಇನ್ಕಮ್ ಟ್ಯಾಕ್ಸ್ನ ಒಂದು ಚೇಂಜಸ್, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಪ್ರಕಾರ ಬಹಳಷ್ಟು ಚೇಂಜಸ್ ಆಗುತ್ತೆ. ಸರ್ಕಾರದ ಬಜೆಟಲ್ಲಿ ಸಹ ಆಗುವಂಥ ಬದಲಾವಣೆಗಳು ಸಹ ರಿಯಲ್ ಎಸ್ಟೇಟ್ ಸೆಕ್ಟರ್ ಮೇಲೆ ದೊಡ್ಡ ಪ್ರಭಾವವನ್ನು ಬೀರುತ್ತೆ, ಅದರಲ್ಲಿ ಎರಡನೇ ಮಾತಿಲ್ಲ. ಮತ್ತು ಯಾಕೆ ಅದು ಬೀಳುತ್ತೆ ಅಂದರೆ ಕನ್ಸ್ಟ್ರಕ್ಷನ್ ಮೆಟೀರಿಯಲ್ಸಲ್ಲಿ ಬದಲಾವಣೆಗಳಾಗ್ಬೋದು, ಕಾಸ್ಟ್ ಆಫ್ ಕನ್ಸ್ಟ್ರಕ್ಷನ್ ಜಾಸ್ತಿ ಆಗ್ಬೋದು, ಲೇಬರ್ ಕಾಸ್ಟ್ ಜಾಸ್ತಿ ಆಗ್ಬೋದು, ಅಥವಾ ಟ್ಯಾಕ್ಸೇಷನ್ ಪ್ರಕ್ರಿಯೆ ಏನಿದೆ ಲೋಕಲ್ ಗೌರ್ಮೆಂಟ್ಗಳ ಒಂದು ಟ್ಯಾಕ್ಸೇಷನ್ ಪ್ರಕ್ರಿಯೆ, ವ್ಯಾಲ್ಯೂಯೇಷನ್ಸ್ನಲ್ಲಿ ಬದಲಾವಣೆ, ಈ ರೀತಿ ಬಹಳಷ್ಟು ಫ್ಯಾಕ್ಟರ್ಸ್ಗಳು ಈ ರಿಯಲ್ ಎಸ್ಟೇಟ್ ಫೀಲ್ಡಲ್ಲೂ ಪ್ರಭಾವ ತನ್ನ ಪ್ರಭಾವವನ್ನು ಬೀರುತ್ತೆ. ಹಾಗೆಯೇ ಸಹ ಇಂಟ್ರೆಸ್ಟ್ ರೇಟಿನ ಒಂದು ಬದಲಾವಣೆಗಳು ಸಹ ರಿಯಲ್ ಎಸ್ಟೇಟ್ ರಿಯಲ್ ಎಸ್ಟೇಟ್ ಸೆಕ್ಟರಲ್ಲಿ ದೊಡ್ಡ ರೀತಿಯಾದಂಥ ಒಂದು ಪ್ರಭಾವವನ್ನು ಬೀರುತ್ತೆ. ಬ್ಯಾಂಕು ಎಷ್ಟು ಬಡ್ಡಿ ದರ ಫಿಗ ನಿಗದಿ ಮಾಡಿರುತ್ತೆ ಈ ಹೌಸಿಂಗ್ ಲೋನಿಗೆ ಸಂಬಂಧಪಟ್ಟಂತೆ, ಮತ್ತು ರಿಯಲ್ ಎಸ್ಟೇಟಿಗೆ ಸಹ ನೀವು ಲೋನ್ ತೊಗೊಬೇಕು ಅಂದರೂ ಸಹ ಬಡ್ಡಿ ದರ ಸಹ ಅದರಲ್ಲಿ ಏರಿಳಿತಗಳಾಗ್ತಾ ಇರುತ್ತೆ. ಒಂದು ವೇಳೆ ಬಡ್ಡಿ ದರ ಏರ್ತು ಅಂತಂದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಯಾರು ಮನೆ ಕಟ್ಟೋದಕ್ಕೂ ಅಥವಾ ಕಮರ್ಷಿಯಲ್ ಇದಕ್ಕೂ ಸಾಲ ತಗೊಳ್ಳೋದ್ರಲ್ಲಿ ಹಿಂದೇಟನ್ನು ಹಾಕ್ತಾರೆ. ಬಡ್ಡಿ ದರ ಕಮ್ಮಿ ಆದಾಗ ಈ ಒಂದು ಏರಿಯಾ ಅಥವಾ ಈ ಒಂದು ಸೆಕ್ಟರ್, ಈ ಒಂದು ಫೀಲ್ಡ್ ಏನಿದೆ ಅದು ಸ್ವಲ್ಪ ಬೂಮ್ ಕಾಣುತ್ತೆ ಅಥವಾ ಒಂದು ರೀತಿ ಬೇಡಿಕೆ ಸೃಷ್ಟಿಯಾಗುತ್ತೆ ಅನ್ನುವಂಥ ವಿಚಾರ. ಇದನ್ನು ನಾವು ಗಮನದಲ್ಲಿಟ್ಕೊಳ್ಳೋಣ. ಇದು ಡಿಜಿಟಲ್ ರಿಯಲ್ ಎಸ್ಟೇಟಿಗೆ ಸಂಬಂಧಪಟ್ಟಂಥ ಮಾಹಿತಿ. ನಿಮಗೆ ಈ ವಿಡಿಯೋ ಹಿಡಿಸಿದರೆ ಲೈಕ್ ಮಾಡಿ. ಈ ರೀತಿ ಇನ್ನೂ ಉಪಯುಕ್ತಕರವಾದಂಥ ಹಲವು ಮಾಹಿತಿಗಳು ಬರಲಿದೆ. ನಮ್ಮ K F E T A Kannada YouTube channel ನೀವು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಒತ್ತಿ ದಿನನಿತ್ಯ ಹಲವಾರು ಉಪಯುಕ್ತಕರವಾದಂಥ ಹಣಕಾಸಿಗೆ ಸಂಬಂಧಪಟ್ಟಂಥ ವೀಡಿಯೋಸ್ಗಳನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ನಿಮ್ಮ ವೀಡಿಯೋಸ್ನ ಸಹ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಹಾಗೆ ನಮಗೆ ಬೆಂಬಲ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.